ತುಮಕೂರಲ್ಲೂ ಕೂಡ ಎರಡನೇ ಏರ್ಪೋರ್ಟ್ಗೆ ಹೆಚ್ಚಾಗಿದೆ ಬೇಡಿಕೆ. ತುಮಕೂರಲ್ಲಿ ಸಚಿವ ವಿ ಸೋಮಣ್ಣ ರಿಯಾಕ್ಷನ್ ಕೊಟ್ಟಿದ್ದಾರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಎಸ್ ನೋಡಿ, ತುಮಕೂರಿನಲ್ಲಿ ಎರಡನೇ ಏರ್ಪೋರ್ಟ್ಗೆ ಈಗ ಬೇಡಿಕೆ ಹೆಚ್ಚಾಗಿರೋದು, ಸಾಧಕ ಬಾಧಕಗಳನ್ನ ನೋಡಿ ತೀರ್ಮಾನ ಮಾಡ್ತೀವಿ ವಿ ಸೋಮಣ್ಣ ಅವರು ಹೇಳಿಕೆ ಹೇಳಿಕೆಯನ್ನ ಕೊಟ್ಟಿರೋದು. ತುಮಕೂರಲ್ಲಿ ಎರಡನೇ ಏರ್ಪೋರ್ಟ್ಗೆ ಬೇಡಿಕೆ ಸಿಕ್ಕಾಪಟ್ಟೆ ಹೆಚ್ಚಾಗ್ಬಿಟ್ಟಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಮಕೂರಿನಲ್ಲಿ ಸಚಿವ ವಿ ಸೋಮಣ್ಣ ಅವರು ಮಾತನಾಡಿದ್ದಾರೆ. ಮೂವತ್ನಾಲ್ಕು ಜನ ಶಾಸಕರು ದೆಹಲಿಗೆ ಬಂದು ನನಗೆ ಮನವಿ ಮಾಡಿಕೊಂಡಿದ್ದಾರೆ. ಸಿವಿಎಲ್ ಏವಿಯೇಷನ್ ಮಿನಿಸ್ಟರ್ ನಾಯ್ಡು ಅವರಿಗೆ ನಾನು ಮಾತನಾಡ್ತೀನಿ ಈ ವಿಚಾರಕ್ಕೆ. ಎರಡು ಮೂರು ಸ್ಥಳ ಗುರುತಿಸಲಾಗಿದೆ, ಸಾಧಕ ಬಾಧಕಗಳನ್ನ ನೋಡಬೇಕಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ತುಮಕೂರಲ್ಲಿ ಮಾಡೋದ್ರಿಂದ ಅನುಕೂಲ ಇದೆ ಅಂತ ಕೂಡ ಮಾತನಾಡಿದ್ದಾರೆ. ಶಿರಾ ಬಳಿ ಇರುವ ಬುಕ್ಕಾಪಟ್ಟಣದಲ್ಲಿ ಮಾಡುವ ಆಲೋಚನೆ ಇದೆ. ಮೂರುವರೆಯಿಂದ ನಾಲ್ಕು ಸಾವಿರ ಎಕರೆ ಜಾಗ ಕೂಡ ಇದೆ ಅಲ್ಲಿ. ಇನ್ನು ಗುಡ್ಡ ಇಲ್ಲದ ಜಾಗ ಏರ್ಪೋರ್ಟ್ಗೆ ಸೂಕ್ತವಾಗಿರುತ್ತೆ. ಅಕ್ಕಪಕ್ಕ ಆ ಜಾಗದಲ್ಲಿ ಗುಡ್ಡ ಬೆಟ್ಟ ಅದೇನೂ ಇಲ್ಲ, ಹಾಗಾಗಿ ಏರ್ಪೋರ್ಟ್ಗೆ ಸೂಕ್ತವಾದಂಥ ಸ್ಥಳ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ವಿ ಸೋಮಣ್ಣ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ತುಮಕೂರಿನಲ್ಲಿ.
ಇದು ಒಂದು ಬೆಟ್ಟ ಗುಡ್ಡ ಏನೇನೂ ಇಲ್ಲ, ತುಂಬ ಪ್ರೈಮ್ ಲ್ಯಾಂಡು, ಭಾರಿ ಚೆನ್ನಾಗಿದೆ. ಒಂದು ನಿಮಿಷ ತಾಳಿ, ಆ ಥರ ಅಲ್ಲ. ಸುಮಾರು ಮೂವತ್ತು ನಾಲ್ಕು ಜನ ಶಾಸಕರು ನನಗೂ ಕೂಡ ಮನವಿಯನ್ನು ಡೆಲ್ಲಿಗೆ ಬಂದಾಗ ಜಯಚಂದ್ರ ಅವರು ಕೊಟ್ಟಿದ್ದರು. ಅದನ್ನು ಕೂಡ ನಾನು ನಮ್ಮ ಸಿವಿಲ್ ಏವಿಯೇಷನ್ ಮಿನಿಸ್ಟರ್ ನಾಯ್ಡು ಅವರಿಗೆ ಕೊಟ್ಟಿದ್ದೀವಿ. ರಾಜ್ಯ ಸರ್ಕಾರ ಪ್ರಪೋಸಲ್ನ ಮಾಡಬೇಕಾದ್ರೆ ಮೊದಲೇ ಮಾಡಿತ್ತು, ಎರಡೋ ಮೂರೋ ಮಾಡಿದ್ದಾರೆ. ಅದು ನೋಡ್ತಾರೆ, ಸಾಧಕ ಬಾಧಕಗಳನ್ನ ಪರೀಕ್ಷೆ ಮಾಡ್ತಾರೆ. ಇಲ್ಲಿ ಮಾಡೋದ್ರಿಂದ ಏನಪ್ಪ ಒಂದು ಅನುಕೂಲ ಅಂದರೆ, ಶಿರಾ ಹತ್ರನೇ ಮಾಡಬೇಕು ಅಂತಲ್ಲ, ಅದು ನನ್ನ ಕ್ಷೇತ್ರಕ್ಕೆ ಬರ್ತದೆ. ಬಂಕಾ ಬುಕ್ಕಾಪಟ್ಟಣ ಅಂತ ಅಂದ್ಬಿಟ್ಟು ಆ ಬುಕ್ಕಾಪಟ್ಟಣ ಬಂದು ಶಿರಾ ತಾಲೂಕಿಗೆ ಒಂದು ವ್ಯಾಪ್ತಿ ಇದೆ, ಅದು ತುಮಕೂರಿನ ಲೋಕಸಭಾ ವ್ಯಾಪ್ತಿಗೆ ಬರ್ತದೆ. ಅಲ್ಲಿ ಸುಮಾರು ಮೂರುವರೆ ನಾಲ್ಕು ಸಾವಿರ ಒಳ್ಳೆ ಫ ಜಾಗ ಇದೆ. ಒಂದು ಬ್ರಿಡ್ಜ್ ಇಲ್ಲ, ಇದು ಒಂದು ಬೆಟ್ಟ ಗುಡ್ಡ ಏನೇನೂ ಇಲ್ಲ, ತುಂಬ ಪ್ರೈಮ್ ಲ್ಯಾಂಡು, ಭಾರಿ ಚೆನ್ನಾಗಿದೆ. ಅದನ್ನು ಅವರು ಹೇಳಿರ್ತಕ್ಕಂಥದ್ದು ಸಿ ಜಯಚಂದ್ರ ಅವರು ಹಿರಿಯರಿದ್ದಾರೆ, ಹಿರಿಯ ರಾಜಕಾರಣಿಗಳಿದ್ದಾರೆ, ಮುತ್ಸದಿಗಳಿದ್ದಾರೆ. ಅದನ್ನು ನಾನು ಕೂಡ ಸಹಮತ ವ್ಯಕ್ತಪಡಿಸ್ತೀನಿ. ಒತ್ತಡವನ್ನು ತರ್ತೀವಿ, ಈಗಾಗಲೇ ಮಾತಾಡಿದ್ದೀವಿ. ನನ್ನ ಜೊತೆಯಲ್ಲಿ ನಮ್ಮ ಪಕ್ಷದ ಬಹುತೇಕ ನಾಯಕರು ಕೂಡ ಹೇಳಿದ್ದಾರೆ. ತೀರ್ಮಾನ ಮಾಡೋದು ಸಾಧಕ ಬಾಧಕಗಳನ್ನ ನೋಡಿ ಭಾರತ ಸರ್ಕಾರ, ರಾಜ್ಯ ಸರ್ಕಾರದ ಕೆಲವಾರು ಏನು ಭಾವನೆಗಳಿದೆ, ಇಲ್ಲಿ ಮೆಸೇಜ್ ಇದೆ ತಗೊಂಡು ತದನಂತರ ಅದನ್ನು ತೀರ್ಮಾನ ಮಾಡ್ತೀವಿ.
ಒಂದು ಟೀಮ್ ಆಲ್ರೆಡಿ ಬಂದಿದೆ ಸರ್.